ಇವತ್ತು ಕನ್ನಡ ರಾಜ್ಯೋತ್ಸವ, ಕರುನಾಡ ದೊಡ್ಡ ಹಬ್ಬ ಕಣ್ರಿ ಇವತ್ತು. ನೋಡ್ಬೋದು, ಇವತ್ತು ನಮ್ಮ ಗಾಡಿ ಎತ್ಕೊಂಡು ಬೆಂಗಳೂರು ಸುತ್ತ ಅಂತ ಹೋಗ್ತಾ ಇದ್ದೀವಿ, ನೋಡೋಣ, ಓಕೆನಾ? ಓಕೆ, ಬನ್ನಿ ಸ್ಟಾರ್ಟ್ ಮಾಡೋದು. ಮೇನು ಆಟೋದವರು ಚೆನ್ನಾಗಿ ಸಖತ್ತಾಗಿ ಮಾಡೋದ್ರಿಂದ ಗ್ರ್ಯಾಂಡಾಗಿ ಆಟೋದವರೇ, ಓಕೆನಾ? ನಿಮ್ಮ ಅನಿಸಿಕೆ ಏನಂತ ನೀವು ಕಮೆಂಟ್ಸ್ ಮಾಡಿ. ಇವಾಗ ನಾವು ಸುತ್ತೋಣ. ಓಕೆ, ಸ್ಟಾರ್ಟ್, ಗೋ. ಆಟೋದವರು ಹೆವಿ ಹೆವಿ ಗ್ರ್ಯಾಂಡಾಗಿ ಮಾಡೋ ಹಬ್ಬ ಅಂದರೆ ಆಟೋದವರು ಹೆವಿ ಹೆಚ್ಚು ಹೆಚ್ಚು, ಓಕೆನಾ? ನೋಡ್ಬೋದು, ಸಕ್ಕತ್ತಾಗಿರುತ್ತೆ ನೋಡೋಕೆ ಮಾತ್ರ. ಎಷ್ಟು ಆರ್ಡಿನರಿ ನೋಡಿ, ಆಟೋದವರು ಎಷ್ಟು ಸಖತ್ತಾಗಿ ಮಾಡಿರ್ತಾರೆ ಅಂತ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಾಂ, ಇದು ನಮ್ಮ ಕೋದಂಡ ರಾಮನಗರ ಆಲ್ನೈಟ್ನಳ್ಳಿಯಲ್ಲಿ ಈ ಥರ ಮಾಡ್ತಾಯಿರೋದು. ಸಖತ್ತಾಗಿ ಮಾಡಿದ್ರು, ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನೋಡಿ, ಪ್ರತಿ ಒಂದು ಆಟೋದಲ್ಲೂ ಒಂದೊಂದು ಫ್ಲಾಗ್ ಯಾವ ಥರ ಹಾಕಿದ್ದಾರೆ ಅಂದರೆ ಸಖತ್ತಾಗಿದೆ ಮಾತ್ರ. ನೋಡಿ, ಆಟೋದವ್ರು ಮಾತ್ರ ಇದು ದೊಡ್ಡ ಹಬ್ಬ ಅಂದ್ಕೊಳ್ತೀನಿ ನನ್ನ ಅನಿಸಿಕೆ ಪ್ರಕಾರ. ಆಟೋದವ್ರು ಮಾತ್ರ ದೊಡ್ಡ ಹಬ್ಬ, ಸರಿನಾ? ನೋಡ್ಬೋದು, ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ, ಎಕ್ಸ್ಟ್ರಾ ಆರ್ಡಿನರಿ. ನೋಡಿ ಗುರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡೋಕೆ ಮಾತ್ರ ಸಖತ್ತಾಗಿದೆ.
ಏನ ಫುಲ್ ಜ್ವರ
ಓ ವಿಡಿಯೋ ನಾವು ಬರ್ತೀವಿ ವಿಡಿಯೋದಲ್ಲಿ ಮೊನ್ನೆ ನೋಡಿದೆ ನಿನ್ನ, ಮೊನ್ನೆ ಯಾವ್ದೋ ಅರ್ಲೂರ್ ರೋಡಲ್ಲಿ ಬಲ ಮಾಡಿದ್ದು ನೋಡು.
ಓಡ್ತಾ ಲೈವ್ ಓಡ್ತಾ ಐತೆ. ಸರಿ,
ಹಂಗೆ ತಿರ್ಬಿಟ್ಟು ವಿಡಿಯೋ ಮಾಡ್ಬಿಡಪ್ಪ.
ವಿಡಿಯೋ ಓಡ್ತಾ ಇಲ್ಲ, ಅದೇ ಲೈವ್ ಓಡ್ತಾ ಐತೆ, ಯೂಟ್ಯೂಬ್ ಲೈವ್.
ಏ ಭಯ್ಯ, ಇದು ಒಳ್ಳೆ ಚಾನ್ಸು, ಹಂಗೆ ಒಂದು ವಿಡಿಯೋ ಮಾಡು. ಹೌದಾ? ಇದನ್ನ ಹಾಕ್ಬಿಟ್ಟು ನಮ್ಮ ನನಗೊಂದು ನನಗೊಂದು ಅರ್ಥ ಮಾಡು.
ಅದೇ ಹಾಂ ಸರಿ ಸರಿ ಓಕೆ.
ನೀನ್ ಹಂಗಾಸಿ ಬಾ, ನಾವೆಲ್ಲ ಕಾಣ್ತೀವಿ. ಒಂದ್ ರೌಂಡ್ ಬಂದಾಗ
ನೋಡ್ತಾ ಇರ್ಬೋದು, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಹಬ್ಬ ಸಖತ್ತಾಗಿ ಗ್ರಹಣ ಮಾಡ್ತಾಯಿದ್ದಾರೆ. ಮತ್ತು ಆಟೋದವ್ರು ಮಾತ್ರ ಓಕೆ ನೋಡ್ಬೋದು. ನೋಡಿದ್ರು ಸಖತ್ತಾಗಿ ಮಾಡಿದ್ದಾರೆ. ಏಯ್ ಏನಾಗ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ಮಾಡಿದ್ದಾರೆ. ಆಟೋದ್ರ ಮಾತ್ರ ಇದು ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು ನಾವು. ನೋಡ್ಬೋದು ಓಕೆನಾ, ಸಖತ್ತಾಗಿ ಮಾಡಿದ್ದಾರೆ. ನೋಡ್ದಾ ಇದ್ದಾರೆ. ಲಿಂಕ್ ಶೇರ್ ಮಾಡಿದ್ದೀನಿ ನೋಡಕ್ಕ ವಾಟ್ಸಪ್ಪಲ್ಲಿ.
ಶೇರ್ ಮಾಡಿದ್ಯಾ?
ಹಾಂ Okay ಸರಿ, ಓಕೆ ಬಾಯ್ ಅಣ್ಣ.
Thank you.
ಡೈರೆಕ್ಟು ಸಿಟಿ ಒಳಗಡೆ. ಓಕೆ ನೋಡೋಣ ಇಲ್ಲಿ ಯಾವ ಥರ ಡೆಕೋರೇಷನ್ ಮಾಡೋರು, ಯಾವ ಥರ ಆಟೋದವರು ಫುಲ್ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಒಂದು ಕಡೆ ಹೋಗೋಣ. ಇದು ಕೋದಂಡ ರಾಮನಗರ ಆಲ್ನಾಯಕನಹಳ್ಳಿ, ಸಜ್ಜಾಪುರ ಮೇನ್ ರೋಡ್ ಕಡೆ ಬರುತ್ತೆ.
ನೋಡಿ ಗುರು, ಇಲ್ಲೂ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ ಇಲ್ಲೂ.